ಆ್ಯಕ್ಚುಲಿ ಇವತ್ತು ತುಂಬ ಡಿಟೇಲ್ ಆಗಿ ಮಾತನಾಡಬೇಕಾಗಿರೋದು ಮೂಡಾಗೆ ಸಂಬಂಧಿಸಿದ ಬೆಳವಣಿಗೆಗಳ ಬಗ್ಗೆ. ಹೈಕೋರ್ಟ್ನಲ್ಲಿ ಏನಾಯಿತು, ಒಂದು ಸಸ್ಪೆನ್ಷನ್ ಆಗಿದೆ, ರಾಜಕೀಯ ಆರೋಪಗಳ ಪ್ರತ್ಯಾರೋಪಗಳು ಏನೇನು ಬಂದು ಇತ್ಯಾದಿ ಇತ್ಯಾದಿ ಡಿಟೇಲಾಗಿ ಮಾತಾಡಬೇಕಾಗಿದೆ. ಆದರೆ ದರ್ಶನದ ಒಂದಷ್ಟು ಅಪ್ಡೇಟ್ಸ್ ಇದ್ದಾವೆ, ಕೊಡದೆ ಹೋದರೆ ಅಭಿಮಾನಿಗಳು ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಅದಕ್ಕೆ ಕೊಡಬೇಕಾದ ಅಪ್ಡೇಟ್ಗಳನ್ನು ಕೊಟ್ಟು ಮುಂದೆ ಹೋಗೋಣಂತೆ. ಅಂತೂ ಇಂತೂ ದರ್ಶನ್ಗೆ ಸದ್ಯದ ಮಟ್ಟಿಗೆ ಮೋಸ್ಟ್ ನೀಡೆಡ್ ವಸ್ತು ಇವತ್ತು ಸಿಕ್ತು, ಸರ್ಜಿಕಲ್ ಚೇರ್. ಸರ್ಜಿಕಲ್ ಚೇರ್ ನೋಡಿ, ಬೆಂಗಳೂರು ಜೈಲಿನಲ್ಲಿದ್ದಷ್ಟು ದಿವಸ ಊಟದ ಚಿಂತೆ, ಬಳ್ಳಾರಿಗೆ ಬಂದ ಮೇಲೆ ವಿಸರ್ಜನೆಯ ಚಿಂತೆ. ಏನಂತೀರಿ ಇದಕ್ಕೆ? From the bottom of my heart ನಾನು ಕೂಡ ಅನ್ಕೋತಾ ಇದ್ದೆ ಇದಕ್ಕೆಲ್ಲ ಕಾಡಿಸ್ಬಾರ್ದು ಅಂತ. ತುಂಬ ಏನು ಕಾಡಿಸಿಲ್ಲ. ಅಲ್ಲಿ ನೋಡ್ತಾ ಇದ್ದೀರಲ್ಲ ಸ್ಕ್ರೀನ್ ಮೇಲೆ, ಇಂಡಿಯನ್ ಸ್ಟೈಲ್ ಟಾಯ್ಲೆಟ್ನಲ್ಲಿ ಕೂತ್ಕೊಳ್ಳೋದಕ್ಕೆ ಬರೋದಿಲ್ಲಂತೆ, ಬೆನ್ನು ನೋವು ವಿಪರೀತ. All he wanted was that. ತುಂಬ ಕಾಡಿಸುವ ಅವಶ್ಯಕತೆ ಇಲ್ಲ ಅಂತ ಜೈಲು ಮ್ಯಾನ್ಯುವಲ್ ಹೇಳ್ತಾ ಇತ್ತು. ಆದರೂ ಕೂಡ ನೋಡಿ, ಜೈಲು ಸಿಬ್ಬಂದಿ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ರೆಡಿ ಇಲ್ಲ. ಕೇಳ್ದ ಅಂತ ಏನೋ ಕೊಟ್ಟು ಆಮೇಲೆ ಅದರದ್ದೇನೋ ಮಾಹಿತಿ ಅಥವಾ ಫೋಟೋ ಹೊರಗೆ ಬಂತು, ಅದಕ್ಕೆ ಅಲ್ಲೊಂದಷ್ಟು 8 ಜನ ಸಸ್ಪೆಂಡ್ ಆಗೋದು ಯಾಕೆ ಬೇಕು? ಏನೇನು ಪ್ರೊಸೀಜರ್ ಇದೆಯೋ ಪ್ರೊಸೀಜರ್ ಫಾಲೋ ಮಾಡೇ ಕೊಟ್ಟುಬಿಡೋಣ ಅಂತ ಅನ್ಕೊಂಡ್ರು. In a way that is correct also. ಇವನಿಗೆ ಬೆನ್ನೋವಿದೆ, ಇಂಡಿಯನ್ ಟಾಯ್ಲೆಟಲ್ಲಿ ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋದಕ್ಕೆ ಹಳೆಯ ರಿಪೋರ್ಟ್ಗಳನ್ನು ತಗೊಂಡು ಬನ್ನಿ ಅಂತ ಮನೆಯವ್ರಿಗೆ ಹೇಳಿದ್ರು. ಅದು ಆ್ಯಕ್ಚುಲಿ ವಿಜಯಲಕ್ಷ್ಮಿ ಅವ್ರು ಹೋದರಲ್ಲ, ಅವತ್ತು ಗೊತ್ತಿರಲಿಲ್ಲ ಅವ್ರಿಗೆ ರಿಪೋರ್ಟ್ಸ್ ಎಲ್ಲ ತಗೊಂಡು ಹೋಗ್ಬೇಕು ಅಂತ. ಬಹುಶಃ ವಿಜಯಲಕ್ಷ್ಮಿ ಅವ್ರು ಮನೆಗೆ ಮತ್ತೆ ಫೋನ್ ಮಾಡಿದರು ಒಂದು ಸತಿ, ಇಂಥಲ್ಲಿ ರಿಪೋರ್ಟ್ ಇದೆ ತಗೊಂಡು ಬಂದುಬಿಡಿ ಅಂತ. ಇನ್ನೊಬ್ಬರು ತಗೊಂಡು ಹೋದರು, ಸಾಯಂಕಾಲ ಹೋಗಿ ಕೊಟ್ಟರು ಅದನ್ನು. ಅದಾದ ಮೇಲೆ ಬೆನ್ನು ನೋವಿರೋದು ಸತ್ಯ ಅನ್ನೋದಕ್ಕೆ ಪರಪ್ಪನ ಅಗ್ರಹಾರದ ಸೆಂಟ್ರಲ್ ಜೈಲಿನ ಡಾಕ್ಟರ್ಗಳ ಒಂದು ರಿಪೋರ್ಟ್ ಕೊಟ್ಟಿದ್ರಲ್ಲ, ಆ ರಿಪೋರ್ಟನ್ನು ತರಿಸ್ಕೊಂಡ್ರು. ಕೊನೆಗೆ ಬಳ್ಳಾರಿ ಸಿವಿಲ್ ಹಾಸ್ಪಿಟಲ್ನ ಡಾಕ್ಟರ್ಗಳ ರಿಪೋರ್ಟು, 3 ರಿಪೋರ್ಟ್ ತಗೊಂಡು, ಒಂದು ಹಳೆ ರಿಪೋರ್ಟು, ಒಂದು ಪರಪ್ಪನ ಅಗ್ರಹಾರದ ರಿಪೋರ್ಟು, ಒಂದು Ballari civil hospital doctor report, ಅಷ್ಟನ್ನು ತಗೊಂಡು ಕೊಟ್ಟದ್ದೇನೆಂದರೆ ಒಂದು surgical chair. We can't even tell that a western toilet, commode ಅನ್ನೋದಕ್ಕೂ ಬರೋದಿಲ್ಲ, ಸರ್ಜಿಕಲ್ ಚೇರ್. ಎಲ್ಲ ನಿಯಮಗಳನ್ನು ಪಾಲಿಸಲಾಗಿದೆ. This is not an issue, issue ಅಲ್ಲ ಅದು, ಅಪ್ಡೇಟ್. ಹೋಮ್ ಮಿನಿಸ್ಟರ್ ಹೇಳಿದರು, ಕಾರಾಗೃಹ ಇಲಾಖೆ ನಿರ್ಧಾರ ತೆಗೆದುಕೊಳ್ಳುತ್ತೆ.
ಸರ್ಕಾರ ಯಾಕೆ ಮಧ್ಯಸ್ಥಿಕೆ ವಹಿಸ್ಬೇಕು ಅದರಲ್ಲಿ? ಅವ್ರದ್ದು ಅಂತ ಒಂದು ಮ್ಯಾನ್ಯುವಲ್ ಇದೆ, ಮ್ಯಾನ್ಯುವಲ್ನಲ್ಲಿ ಯಾವ ರೀತಿ ಇರುತ್ತೋ ಅವರು ಕ್ರಮ ಕೈಗೊಳ್ತಾರೆ ಅಂತ. ಇದನ್ನು ಹೊರತುಪಡಿಸಿ ಇನ್ನೇನಾದ್ರು ಸೌಲಭ್ಯ ಬೇಕು ಅಂದರೆ ಕೋರ್ಟ್ನಲ್ಲಿ ಅರ್ಜಿ ಹಾಕ್ಕೊಳ್ಬೇಕಾಗತ್ತೆ. ಹೋಮ್ ಮಿನಿಸ್ಟರ್ ಹೇಳಿದ್ದಿದ್ದು ಅದು ದರ್ಶನ್ಗೂ ಗೊತ್ತು, ಕೋರ್ಟ್ನಲ್ಲಿ ಅರ್ಜಿ ಹಾಕ್ಕೋಬೇಕಾಗತ್ತೆ. ಕೋರ್ಟ್ ಏನು ನಿರ್ದೇಶನ ಕೊಡುತ್ತೋ ಹಂಗೆ ಮಾಡ್ತಾರೆ. ಕಾರಾಗೃಹ ಅಧಿಕಾರಿಗಳೇ ತೆಗೆದುಕೊಳ್ಳಬೇಕಾದ ಕೆಲವು ನಿರ್ಧಾರಗಳಿರ್ತವೆ, ಕೋರ್ಟಿನ ಸೂಚನೆಯ ಮೇರೆಗೆ ಕೊಡಬಹುದಾದಂಥ ಕೆಲವು ಸವಲತ್ತುಗಳಿರ್ತವೆ, ಅವು ಆ ಪ್ರಕಾರ ನಡ್ಕೊಂಡು ಹೋಗುತ್ತೆ ಅಂದ್ರೆ ಹೋಮ್ ಮಿನಿಸ್ಟರ್ ಕೇಳಿಸ್ಕೊಳ್ಳಿ.
ಅದು ಇದು ಏನು ನಮ್ಮ ಪ್ರಿಸನ್ ಅಥಾರಿಟೀಸು ಅವ್ರಿಗೆ ಬಿಟ್ಟಿರೋಂಥದ್ದು. ನಾವು ಯಾರು ಸರ್ಕಾರ ನಾವು ಇಂಟರ್ಫಿಯರ್ ಆಗೋದಿಲ್ಲ. ಪ್ರಿಸನ್ ಅಥಾರಿಟೀಸಿಗೆ ಅವ್ರಿಗೆ ಮ್ಯಾನ್ಯುಯಲ್ ಇದೆ, ಪ್ರಿಸನ್ ಮ್ಯಾನ್ಯುಯಲ್ ಇದೆ. ಆ ಮ್ಯಾನ್ಯುಯಲ್ಲಿನ ಆಧಾರದ ಮೇಲೆ ಅವರು ಕೆಲಸ ಮಾಡ್ತಾರೆ. ಜೊತೆಗೆ ಅವ್ರಿಗೇನಾದರೂ ರಿಕ್ವೆಸ್ಟ್ ಇದ್ದರೆ ಅದನ್ನು ಅವರು ಮ್ಯಾನ್ಯುಯಲ್ನಲ್ಲಿದೆ ಹೇಗೆ ಮಾಡಬೇಕು ಅದು ಅಂತೇಳಿ. ಕೆಲವು ಸಮಯ ಕೋರ್ಟಿಂದ ಡೈರೆಕ್ಷನ್ಸ್ ತೊಗೋಬೇಕಾಗುತ್ತೆ. ಕೋರ್ಟಿಗೆ ಹೋಗಿ ಅವರು ಕೋರ್ಟಿಗೆ ಅರ್ಜಿ ಹಾಕ್ಕೋಬೇಕಾಗುತ್ತೆ, ನಮಗೆ ಇಂತಿಂಥ ಫೆಸಿಲಿಟೀಸ್ ಬೇಕು ಅಥವಾ ನನಗೆ ಈ ಥರ ಆರೋಗ್ಯ ದೃಷ್ಟಿಯಿಂದ ನನಗೆ ಈ ರೀತಿ ಬೇಕು ಅಂತೇಳಿ ಅವ್ರು ಹಾಕ್ಕೊಳ್ತಾರೆ. ಆಗ ಅವರು ಕೋರ್ಟ್ ಏನು ಡೈರೆಕ್ಷನ್ ಕೊಡುತ್ತೆ ಅದನ್ನು ಮಾಡ್ತಾರೆ. ಕೆಲವು ಪ್ರಿಸನ್ ಮ್ಯಾನ್ಯುಯಲ್ನಲ್ಲಿ ಪ್ರಿಸನ್ ಅಧಿಕಾರಿಗಳು ತಗೊಳ್ಳೋ ತೀರ್ಮಾನದಲ್ಲಿ ಇದ್ದಾವೆ. ಕೆಲವು ಅದಕ್ಕೆ ಹೊರತುಪಡಿಸಿ ಅದಕ್ಕೆ ಮೀರಿ ಇರ್ತಕ್ಕಂಥದ್ದನ್ನು ಕೋರ್ಟಿಗೆ ಹೋಗ್ಬೇಕು.
ಇನ್ನೊಂದು ಕಡೆ ಒಳಗಡೆ ದರ್ಶನ್ಗೆ ಬೆಂಗಳೂರು ಜೈಲಿನ ಪರಿಸ್ಥಿತಿನೇ ಬೇರೆ, ಬಳ್ಳಾರಿ ಜೈಲಿನ ಪರಿಸ್ಥಿತಿನೇ ಬೇರೆ. ಕೆಲವ್ರು ಹೇಳ್ತಾರೆ, ಎಲ್ಲ ಜೈಲುಗಳಲ್ಲಿದ್ದು ಬಂದ ಅನುಭವಿ ಕ್ರಿಮಿನಲ್ಗಳು ಹೇಳೋದು ಬಳ್ಳಾರಿ ಜೈಲು ಸೆಕೆಂಡ್ ವರ್ಸ್ಟ್ ಅಂತದು, ಸೆಕೆಂಡ್ ವರ್ಸ್ಟ್. ಬಳ್ಳಾರಿ ಜೈಲಿನಲ್ಲಿದ್ದು ಬಂದು ಹೊರಗೆ ಬಂದವ್ರಿಗೆ ಒಂದು 10 ವರ್ಷ ಯಾರ ಮೇಲಾದ್ರು ಕೈ ಎತ್ತುವಾಗ ಯೋಚನೆ ಮಾಡ್ತಾರಂತವ್ರು, ಕೈ ಎತ್ತವಾಗಿ ಯೋಚನೆ ಮಾಡ್ತಾರೆ, ನೆನಪಾಗ್ಬಿಡುತ್ತೆ ಬಳ್ಳಾರಿ ಜೈಲು. ಬೆಂಗಳೂರು ಜೈಲು ಹಂಗಲ್ಲ ಅಂತೆ, ಹೊರಗೆ ಬಂದ ಕೂಡಲೇ ಇನ್ನೊಂದು ಕ್ರೈಮ್ ಮಾಡೋಣ ಅಂದ್ರೆ ರೆಡಿ ಆಗ್ಬಿಡ್ತಾರೆ. ಬಟ್ ವರ್ಸ್ಟ್ ಇದೆಯಲ್ಲ ಅದು ಬೆಳಗಾವಿ ಜೈಲು. ಬೆಳಗಾವಿ ಜೈಲಿನಲ್ಲಿ 2 ವರ್ಷ ಇದ್ದು ಬಂದವನು ಜೀವನದಲ್ಲಿ ಯಾವತ್ತೂ ಕ್ರೈಮ್ ಮಾಡೋದಿಲ್ಲ ಅಂತ ಹೇಳ್ತಾರೆ ಅನುಭವಿಗಳ ಮಾತು. ಸತ್ಯನೋ ಸುಳ್ಳ ನಮಗಾರ ಏನು ಗೊತ್ತಾಗಬೇಕು. ಟೈಟ್ ಅಂದರೆ ಭಯಂಕರ ಟೈಟ್ ಇದೆ ಪರಿಸ್ಥಿತಿ. CC ಕ್ಯಾಮ್ರಾಗಳನ್ನು ಹಾಕಿದ್ದಾರೆ, ಎವ್ರಿ 24 ಅವರ್ಸದ್ದು ಡೌನ್ಲೋಡ್ ಮಾಡ್ಕೊಂಡು ಸೇವ್ ಮಾಡಿ ಇಡ್ತಿದ್ದಾರೆ. ಆವತ್ತಿನ ಡೇಟು ಟೈಮ್ ಹಾಕಿ ಸೇವ್ ಮಾಡಿ ಇಡ್ತಿದ್ದಾರೆ. ಹತ್ರ ಹೋಗಿರುವ ಪ್ರತಿ ಸಿಬ್ಬಂದಿನೂ ಬಾಡಿ ಕ್ಯಾಮ್ ಹಾಕ್ಕೊಂಡು ಹೋಗ್ತಾರೆ, ಬಾಡಿ ಕ್ಯಾಮ್ ಆಫ್ ಮಾಡ್ಕೊಂಡು ಹೋಗಂಗಿಲ್ಲ. ಏನಾದ್ರು ಮಾತುಕತೆ ನಡೆದ್ರೆ ಮಾತುಕತೆ ಕೂಡ ರೆಕಾರ್ಡ್ ಆಗಬೇಕು. ಇವತ್ತೇನೋ ದರ್ಶನ್ ತುಂಬ ಕುತೂಹಲದಿಂದ ಕೇಳಿದ್ದು, ಚಾರ್ಜ್ ಶೀಟ್ ಹಾಕಿದ್ರಂತ, ಟಿವಿಲಿ ಏನಾರು ನೋಡಿದ್ರ, ಮೀಡಿಯಾದಲ್ಲಿ ಏನಾರು ಬಂತ ಅಂತ ದರ್ಶನ್ನು ಜೈಲು ಸಿಬ್ಬಂದಿಯನ್ನು ವಿಚಾರಿಸಿಕೊಂಡ ಅಂತ ಸುದ್ದಿ. ಟಿವಿಲಿ ನೋಡಿದ್ರ, ಮೀಡಿಯಾದಲ್ಲಿ ಏನಾರು ಬಂತ, ಏನ್ರಿ ಮೀಡಿಯಾ ಬಂತ ಅಂತ ವಿಚಾರಿಸಿಕೊಂಡದ್ದಂತೆ. ಹೌದು, ಚಾರ್ಜ್ ಶೀಟ್ ಫೈನಲ್ ಸ್ಟೇಜ್ನಲ್ಲಿದೆ. ನಾಳೆ ಹಾಕ್ಲಿಕ್ಕಿಲ್ಲ, ಬಟ್ ನಾಡಿದ್ದು in all probability charge sheet file ಆಗತ್ತೆ.
ತುಂಬ ಜೋರು ಸುದ್ದಿ, A2 ಇರುವ ದರ್ಶನನ್ನು A1 ಮಾಡ್ತಾರೆ ಅಂತ. ಈಗ ಅದಕ್ಕೊಂದು ಸ್ವಲ್ಪ ವ್ಯತಿರಿಕ್ತ ಸುದ್ದಿಗಳು ಬರ್ತಾ ಇದ್ದಾವೆ. ಇಲ್ಲಿ ಏನು ಟೆಕ್ಸ್ಟ್ನಲ್ಲಿ ಏನು ಹೋಗ್ತಾ ಇದೆ ಅಲ್ಲ, ಇದಕ್ಕೆ ವ್ಯತಿರಿಕ್ತ A2 ಇದ್ದಿದ್ದು A2ನೇ ಉಳಿಯುವ ಸಾಧ್ಯತೆಗಳು ಇದೆ. ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಬಂದ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ ನಾನು. A2 ಇರುವ ಅಕ್ಯೂಸ್ ನಂಬರ್ 2 ಇರುವ ದರ್ಶನ್ ಫೈನಲ್ ಚಾರ್ಜ್ ಶೀಟ್ನಲ್ಲೂ ಅಕ್ಯೂಸ್ ನಂಬರ್ 2 ಇದ್ರೂ ಕೂಡ ಏನು ಆಶ್ಚರ್ಯ ಪಡಬೇಕಾಗಿಲ್ಲ. ನಾವು ವಕೀಲರ ಹತ್ರ ಕೇಳಿ ನೋಡಿದ್ವಿ, ಏನು A2 ಮತ್ತು A1 ಆಗೋ ತುಂಬ ಡಿಫ್ರೆನ್ಸ್ ಇರುತ್ತಾ? ಏನೂ ಡಿಫ್ರೆನ್ಸ್ ಇಲ್ಲ ಅಂತಾರೆ ಅವರು. ಒಂದು ಪ್ರಕರಣದಲ್ಲಿ 20ನೇ ಆರೋಪಿಯೇ ಆಗಿರಬಹುದು, ಆದರೆ ಆತನ ಮೇಲೆ ಇರುವ ಆರೋಪಗಳನ್ನು ಸಾಬೀತುಪಡಿಸೋದಕ್ಕೆ ಸೂಕ್ತ ಸಾಕ್ಷ್ಯಗಳು ಚಾರ್ಜ್ ಶೀಟ್ನಲ್ಲಿದ್ದರೆ ಕನ್ವಿಕ್ಷನ್ ಆಗೋ ಚಾನ್ಸ್ ಆತನಿಗೂ ಇರುತ್ತೆ, ಇಲ್ಲ ಅಂತಲ್ಲ. ಆದ್ದರಿಂದ ದರ್ಶನ್ A1, A2ನ, A5, A10 ಅಥವಾ A17 ಅಷ್ಟೇನು ಯೋಚಿಸಬೇಕಾದ ವಿಷಯ ಅಲ್ಲ ಅಂತಾರೆ. ಈಗ A2ನ A1ನ ಫೈನಲಿ ಕೊಲೆ ಮಾಡುವ ಷಡ್ಯಂತ್ರ ರೂಪಿಸಿದ್ದು ದರ್ಶನ್, ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದು ಅವನೇ, ಕೊಲೆಯಲ್ಲಿ ನೇರವಾಗಿ ಭಾಗಿಯಾಗಿ ಹಲ್ಲೆ ಮಾಡಿದವನು ಕೂಡ ಆತನೇ. ಜೊತೆಗೆ ಆತ ಸತ್ತ ಅಂತ ಗೊತ್ತಾದ ನಂತರ ಬಾಡಿ ಡಿಸ್ಪೋಸ್ ಮಾಡೋದಕ್ಕೆ ದುಡ್ಡು ಗಿಡ್ಡೆಲ್ಲ ಅರೇಂಜ್ ಮಾಡಿದ್ದು ಆತನೇ, ಷಡ್ಯಂತ್ರ ಮಾಡಿದ್ದು ಆತನೇ. ಆದ್ದರಿಂದ he is a number 1 conspirator ಅನ್ನೋದು ವಾದ. ಫೈನಲಿ ಚಾರ್ಜ್ ಶೀಟ್ ನಾಡಿದ್ದು ಸಲ್ಲಿಕೆ ಆಗತ್ತೆ. ಅದರ ಜೊತೆಗೆ ಈ ಚಾರ್ಜ್ ಶೀಟ್ ಮೀಡಿಯಾಗಳಿಗೆ ಸಿಗದಂತೆ ನೋಡಿಕೊಳ್ಳಬೇಕು ಅಂತೇನೋ ಒಂದು ವಾದ ಬಂತಂತೆ ಆರೋಪಿಗಳ ಕಡೆಯ ವಕೀಲರಿಂದ, ದರ್ಶನ್ ಕಡೆ ವಕೀಲರಿಂದನೇ ಬಂದಿರಬೇಕು ಅದಕ್ಕೂ. ಮೀಡಿಯಾಗಳಿಗೆ ಸಿಗಬಾರ್ದು ಚಾರ್ಜ್ ಶೀಟು ಅಂತೇನೋ ಒಂದು ವಾದ ಬಂತಂತೆ. ಇದು ಸುಮ್ಮನೆ ಮಾತಾಡುವಾಗ. ಅದಕ್ಕೆ ಪೊಲೀಸರು ಒಂದ್ಸಲ ಚಾರ್ಜ್ ಶೀಟನ್ನು ಕೋರ್ಟಿಗೆ ಸಲ್ಲಿಕೆ ಮಾಡಿದ ಮೇಲೆ it becomes a public document. ನೀವಿದು ಅವ್ರ ಕೈಗೆ ಹೋಗಬಾರ್ದು, ಇವ್ರ ಕೈಗೆ ಹೋಗಬಾರ್ದು ಅಂದರೆ ನೀವು ಕೋರ್ಟ್ಗೊಂದು ಅಪ್ಲಿಕೇಶನ್ ಹಾಕೊಳ್ಳಿ, ಕೋರ್ಟ್ ಏನು ಹೇಳುತ್ತೆ ನೋಡೋಣ ಅಂತ ಪೊಲೀಸರು ಹೇಳಿ ಕಳಿಸಿದ್ದಾರೆ ಅನ್ನುವಂಥದ್ದು ಸುದ್ದಿ. ನಾಡಿದ್ದು ಆಚೆ ನಾಡಿದ್ದು ಇಷ್ಟರಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ. 4000 ಪುಟಗಳಿದ್ದಾವೆ, 200ಕ್ಕೂ ಅಧಿಕ ಸಾಕ್ಷಿಗಳನ್ನು ಉಲ್ಲೇಖ ಮಾಡಲಾಗಿದೆ. FSL footage, DVR, ಸಾಂದರ್ಭಿಕ ಸಾಕ್ಷ್ಯಗಳು, ಪ್ರತ್ಯಕ್ಷ ಪರೋಕ್ಷ ಸಾಕ್ಷಿಗಳನ್ನು ಉಲ್ಲೇಖ ಮಾಡಲಾಗಿದೆ. ಸೆಪ್ಟೆಂಬರ್ 9ನೇ ತಾರೀಖಿಗೆ ಪ್ರಕರಣ ದಾಖಲಾಗಿ 90 ದಿವಸ ಆಗುತ್ತೆ. 90 ದಿವಸದ ಒಳಗೆ ಚಾರ್ಜ್ ಶೀಟ್ ಕೊಡಬೇಕು. ಅಕಸ್ಮಾತ್ ಚಾರ್ಜ್ ಶೀಟ್ 90 ದಿವಸದ ಒಳಗೆ ಸಲ್ಲಿಕೆಯಾಗದೆ ಹೋದರೆ ಜಾಮೀನು ಪಡೆಯುವ ಹಕ್ಕು ಬಂದು ಬಿಡುತ್ತೆ ಆರೋಪಿಗಳಿಗೆ. It is my right ಅಂತಾರೆ ಅವರು, 90 ದಿವಸದ ಒಳಗೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗದೆ ಹೋದರೆ. ಈ ವಿಷಯದಲ್ಲಿ ನ್ಯಾಯಾಂಗ ಬಹಳ ಗಂಭೀರ ಇದೆ. ಇನ್ನು 4 ಫೋಟೋಗಳನ್ನು ಯಶಸ್ವಿಯಾಗಿ ಆರೋಪಿಗಳ ಮೊಬೈಲ್ನಿಂದ ಪೊಲೀಸರು ರಿಟ್ರೀವ್ ಮಾಡ್ಕೊಂಡಿದ್ದಾರೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ರೇಣುಕಾಸ್ವಾಮಿ, ರೇಣುಕಾಸ್ವಾಮಿಗೆ ಗ್ಯಾಂಗ್ನವ್ರು ವಾರ್ನ್ ಮಾಡ್ತಾ ಇರೋದು, ರೇಣುಕಾಸ್ವಾಮಿ ಮಂಡಿಯೂರಿ ಕುಳಿತು ಬೇಡ್ಕೊಳ್ತಾ ಇರೋದು, ರೇಣುಕಾಸ್ವಾಮಿಯನ್ನು ಹಿಡಿದು ಎತ್ತಿ ನಿಲ್ಲಿಸ್ತಾ ಇರುವಂಥ ಆರೋಪಿಗಳು. ಇಷ್ಟು ಫೋಟೋಗಳನ್ನು ರಿಟ್ರೀವ್ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ ಅನ್ನೋದು ಮಾಹಿತಿ. ಈ ಮಧ್ಯದಲ್ಲಿ ದರ್ಶನ್ಗೆ ಶಾಕ್ ಆಗಬಹುದಾದಂಥ ಇನ್ನೊಂದು ಸುದ್ದಿ, ಇನ್ನೊಂದು ನಿರ್ಧಾರವನ್ನು ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ, ಸ್ಪೆಷಲಿ ಗೃಹ ಇಲಾಖೆ ತೆಗೆದುಕೊಂಡಿದೆ.
3 FIRಗಳು ಏನು ದಾಖಲಾಗಿದ್ವಲ್ಲ ಪರಪ್ಪನ ಅಗ್ರಹಾರದ ಸೆಂಟ್ರಲ್ ಜೈಲಿನಲ್ಲಿ ರಾಜಾತಿಥ್ಯವನ್ನು ಅನುಭವಿಸಿದ್ರು ಇವರು ಅನ್ನುವುದಕ್ಕೆ ಸಂಬಂಧಿಸಿದ 3 FIRಗಳು. ಒಂದು ಸಿಗರೆಟ್ ಹೆಂಗೆ ಬಂತು, ಉಳಿದೆಲ್ಲ ವಸ್ತುಗಳು ಹೆಂಗೆ ಬಂದವು ಅನ್ನುವಂಥದ್ದು, ಇನ್ನೊಂದು ಮೊಬೈಲ್ ಹೆಂಗೆ ಬಂತು. ಈ 3 FIRಗಳ ತನಿಖೆಯನ್ನು ಗೃಹ ಇಲಾಖೆ ಕ್ರೈಮ್ ಬ್ಯೂರೋಗೆ ವಹಿಸಿದೆ. ಸೆಂಟ್ರಲ್ ಕ್ರೈಮ್ ಬ್ಯೂರೋ, ಕೇಂದ್ರ ಅಪರಾಧ ವಿಭಾಗಕ್ಕೆ ವಹಿಸಿ ಆದೇಶ ಮಾಡಿದೆ. ಹೆಚ್ಚುವರಿ ಆಯುಕ್ತ ಡಾಕ್ಟರ್ ಚಂದ್ರಗುಪ್ತ ಅವರಿಗೆ ಸೂಚನೆ ಹೋಗಿದೆ, ನೀಟಾಗಿ ತನಿಖೆ ಮಾಡಿ ವರದಿಯನ್ನು ಕೊಡಬೇಕು ಅಂತ. ಇನ್ನು ಪ್ರದೂಷ್ ಈ ಪ್ರಕರಣದ 14ನೇ ಆರೋಪಿ. ದರ್ಶನ್ ಸಿಗರೇಟ್ ಸೇದಿದ್ದಕ್ಕೆ, ದರ್ಶನ್ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ದಕ್ಕೆ, ಅದೇನೋ ಯಾರಿಗೋ ಬಿಟ್ಟು ಇನ್ನು ಯಾರಿಗೋ ಬಂತು ಅಂತಾರಲ್ಲ ಕರ್ಮ, ಹಂಗೆ ಇವರಿಗೆಲ್ಲ ಬಂದಿದೆ. ಉಳಿದೆಲ್ಲ ಆರೋಪಿಗಳು ದಿಕ್ಕಿಗೊಬ್ಬರಂತೆ ಒಂದೊಂದು ಜೈಲಿಗೆ ಒಬ್ಬೊಬ್ಬರು ಶಿಫ್ಟ್ ಆಗಿದ್ದಾರೆ. ಆ ಪೈಕಿ ಪ್ರದೋಷ್ ಶಿಫ್ಟ್ ಆಗಿರೋದು ಹಿಂಡಲಗ ಜೈಲಿಗೆ, ಬೆಳಗಾವಿಯ ಹಿಂಡಲಗ ಜೈಲಿಗೆ ಪ್ರದೋಷ ಶಿಫ್ಟು. ಇರೋಕ್ಕಾಗ್ತಿಲ್ಲ ಅಲ್ಲಿ. ವಕೀಲರನ್ನಿಟ್ಟು ಹೈಕೋರ್ಟಿಗೆ ಅಪ್ಲಿಕೇಶನ್ ಹಾಕ್ಕೊಂಡಿದ್ದಾನೆ. ಬೇಜಾರಾಗತ್ತೆ ಇವ್ರನ್ನೆಲ್ಲ ನೋಡಿದ್ರೆ. ದರ್ಶನ್ ಮೇಲಿನ ಅಭಿಮಾನ ಅನ್ನುವ ಒಂದೇ ಒಂದು ಕಾರಣಕ್ಕೆ ಇವತ್ತು ಕಂಬಿ ಎಣಿಸ್ತಾ ಇದ್ದಾರೆ. ಕಂಬಿ ಎಲ್ಲ ತಮ್ಮ ತಮ್ಮ ಈ ಪ್ರದೋಷ ಗಿದೋಷ ಎಲ್ಲ ಇದರಲ್ಲಿ ಆರ್ಥಿಕವಾಗಿ ಚೆನ್ನಾಗಿದ್ದವರು. ಅವನು ನೋಡಿ ಪಾಪ ವಿನಯ್, ಸ್ಟೋನಿ ಬ್ರೂಕ್ ಓನರು, ಇರಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂತ, ಕೀಲ ಕಿತ್ತು ಬಾಲ ಸಿಗಿಸ್ಕೊಂಡ್ರು ಅನ್ನೋ ಹಾಗೆ ದಿಕ್ಕಿಗೆ ಒಬ್ಬೊಬ್ಬರು ಒಂದೊಂದು ಜೈಲಿಗೆ ಹೋಗಿದ್ದಾರೆ ಇವರು. ನನ್ನನ್ನು ನೋಡೋದಕ್ಕೆ ಯಾರೂ ಬರ್ತಾ ಇಲ್ಲ, ಮನೇಲಿ ತಂದೆ ಕ್ಯಾನ್ಸರ್ ಇದೆ, ನನ್ನವರು ಅಂತ ಇಲ್ಲಿ ಯಾರೂ ಇಲ್ಲ, ತುಂಬ ಒಬ್ಬಂಟಿತನ ಕಾಡ್ತಾ ಇದೆ, ದಯವಿಟ್ಟು ನನ್ನನ್ನು ಬೆಂಗಳೂರು ಜೈಲಿಗೆ ಶಿಫ್ಟ್ ಮಾಡಿ ಅಂತ ಹೈಕೋರ್ಟ್ ಮುಂದೆ ಅರ್ಜಿ. ಜಸ್ಟಿಸ್ ನಾಗಪ್ರಸನ್ನರ ಪೀಠದ ಮುಂದೆಯೇ ಬಂತು ಈ ಅರ್ಜಿ. ಮುಂದೆ ವಿವರವಾಗಿ ಈ ಮೂಡ ಪ್ರಕರಣದ ವಿಚಾರಣೆಯನ್ನು ಕೂಡ ಅವರೇ ಮಾಡ್ತಾ ಇದ್ದಾರೆ, ಅವರ ಮುಂದೆನೇ ಬಂತು. ಬೆಳಗಾವಿಗೆ ಶಿಫ್ಟ್ ಮಾಡಿದ್ದನ್ನೇ ಚಾಲೆಂಜ್ ಮಾಡ್ಕೊಂಡು ಅರ್ಜಿ ಹಾಕ್ಕೊಂಡಿದ್ದೀರಾ ಅಂತ ಕೇಳಿದ್ರು. ಬೆಂಗಳೂರಿನಲ್ಲೇ ಈ ಆರೋಪಿ ಇರಬೇಕು ಅನ್ನೋದಕ್ಕೆ ನೀವು ಕೊಡೋ ಕಾರಣ ಏನು ಅಂತ ಕೇಳಿದ್ರು. ಅದಕ್ಕೆ ಹಿತೇಶ್ ಗೌಡ ಅಂತ ಪ್ರದೋಷ್ ಪರ ವಕೀಲ, ಹೌದು ತುಂಬ ಸೂಕ್ತವಾದ ಕಾರಣಗಳಿದಾವೆ ನಮ್ಮ ಹತ್ರ ಅಂತ, ಸೆಪ್ಟೆಂಬರ್ 11ನೇ ತಾರೀಕು ವಿಚಾರಣೆ ಮಾಡೋಣ ಬಿಡಿ ಅಂತ ಜಸ್ಟಿಸ್ ನಾಗಪ್ರಸನ್ನರು ಹೇಳಿದ್ರು. ಸುಮ್ಮನೆ ಕುತೂಹಲಕ್ಕೆ ಕೇಳಿದರು, ಏನು ದರ್ಶನ್ ವಾಪಸ್ ಬರಬೇಕಂತ ಅಂತ ಕೇಳಿದ್ರು. ದರ್ಶನ್ ವಾಪಸ್ ಬರ್ಬೇಕಂತ ಬೆಂಗಳೂರು ಜೈಲಿಗೆ ಅಂತ. ಅದಕ್ಕೆ ಹಿತೇಶ್ ಗೌಡ ವಕೀಲರು ಹೇಳಿದ್ದು, ಇಲ್ಲ ಸ್ವಾಮಿ, ಇದು ಈ ಅರ್ಜಿ ಕೇವಲ ಪ್ರದೋಷದ್ದು ಮಾತ್ರ, ಪ್ರದೋಷದ್ದು ಮಾತ್ರ ಅಂತ. ಸರಿ, 11ನೇ ತಾರೀಕು ವಿಚಾರಣೆ ಮಾಡೋಣ ಅಂತ ನಾಗಪ್ರಸನ್ನರು ಹೇಳಿದ್ರು. ಈ ಪ್ರಕರಣದಲ್ಲಿ ದಿಕ್ಕಿಗೊಬ್ಬರು ದಿವಾಳಿ ಆದಂಗೆ ಆಗಿ ಹೋಗಿದೆ. ಅಲ್ಲಿ ಪವಿತ್ರ ಗೌಡ ಜಾಮೀನು ಅರ್ಜಿ, ಉಳಿದವರೆಲ್ಲ ಸೇರ್ಕೊಂಡು ಮಾಡಿದ್ರು, ನಂದೇನು ಇರಲೇ ಇಲ್ಲ ಅಂತ ಅವರ ಪರ ವಕೀಲರ ವಾದ. ಪವಿತ್ರ ಗೌಡ ವಾದ ಬೇಸಿಕಲಿ ನಮ್ಮದೇನು ಇರಲಿಲ್ಲ, ನಂಗೆ ಕಿಡ್ನಾಪ್ ಆಗೋದೇ ಗೊತ್ತಿರಲಿಲ್ಲ, ಉಳಿದವರೆಲ್ಲ ಸೇರ್ಕೊಂಡು ಅಂದರೆ ಅವ್ರನ್ನೇನಾದ್ರು ಮಾಡ್ಕೊಳ್ಳಿ, ನನ್ನನ್ನು ಬಿಡಿ ಅಂದಂಗಿದೆ ಪವಿತ್ರ ಗೌಡ ಜಾಮೀನು ಅರ್ಜಿ. ಇದರಲ್ಲಿ ನ್ಯಾಯಮೂರ್ತಿಗಳೇ ಕೇಳ್ತಾರೆ, ಏನು ದರ್ಶನ್ಗೂ ವಾಪಸ್ ಬರ್ಬೇಕಂದ್ರೆ ಇಲ್ಲ, ಅವ್ರ ದಾರಿ ಅವ್ರಿಗೆ, ನಮ್ಮ ದಾರಿ ನಮಗೆ, ಪ್ರದೋಷನ ವಾಪಸ್ ಕರೆಸ್ಕೊಳ್ಳಿ ಅಂತ ಅವರ ಪರವಾದ ವಕೀಲರು ವಾದ ಮಾಡ್ತಾರೆ.
ಇನ್ನು ಇನ್ನಿಬ್ಬರು ಆರೋಪಿಗಳ ಜಾಮೀನು ಅರ್ಜಿ ಇವತ್ತು ಪೋಸ್ಟೆಡ್ ಫಾರ್ ಆರ್ಡರ್ಸ್ ಇತ್ತು, ಇಬ್ಬರದು ಕೂಡ ರಿಜೆಕ್ಟ್ ಆಗಿದೆ. 57ನೇ ಸಿಟಿ ಸಿವಿಲ್ ನ್ಯಾಯಾಲಯ ವಿನಯ್ ಮತ್ತು ಕೇಶವಮೂರ್ತಿ ಜಾಮೀನು ಅರ್ಜಿಯನ್ನು ವಜಾಗೊಳಿಸ್ತು. ವಿನಯ್ ಸ್ಟೋನಿ ಬ್ರೂಕ್ ಮಾಲೀಕ, very well to do person. ನೋಡಿ, ಆ ಏರಿಯಾದಲ್ಲಿ ಒಂದು ಪಬ್ ಇಟ್ಕೊಂಡಿರೋದಂದ್ರೆ ಏನು ಸುಮ್ಮನೆ ಏನ್ರಿ, ನಮ್ಮ ನಿಮ್ಮಂಥವ್ರಿಗಾಗತ್ತೆ ಅದೆಲ್ಲ. ಬಟ್ ಇದ್ದದ ಸಮಸ್ಯೆ ಏನಂದ್ರೆ ದರ್ಶನ್ ಫ್ರೆಂಡ್ಶಿಪ್ಪು, ಅದೇ ಸಮಸ್ಯೆ ಆಯಿತು. ಕಾರಣ ಒಂದು, ಯಾಕೆ ಜಾಮೀನು ಕೊಡಲಿಲ್ಲ ಅನ್ನೋದಕ್ಕೆ ಕ್ರಿಮಿನಲ್ ಕಾನ್ಸ್ಪಿರಸಿಯಲ್ಲಿ ವಿನಯ್ ಕೂಡ ಇದ್ದಾನೆ. ಕಾರಣ ಎರಡು, ಕೊಲೆಯ ಸಾಕ್ಷ್ಯನಾಶ ಮಾಡೋದರಲ್ಲಿ ಇನ್ವಾಲ್ವ್ ಆಗಿದ್ದಾನೆ. ಕಾರಣ ಮೂರು, ರೆಸ್ಟೋರೆಂಟ್ನಲ್ಲಿನ CCTV footage delete ಮಾಡಿದ್ದಾನೆ, ಮೂರನೇ ಕಾರಣ. ನಾಲ್ಕನೇ ಕಾರಣ, ಮರ್ಡರ್ ಆಗಿದೆ ಅನ್ನೋದು ಗೊತ್ತಾದ ಮೇಲೂ ಆರೋಪಿಗಳಿಗೆ ಸಹಾಯ ಮಾಡಿದ್ದಾನೆ. ವಿನಯ್ ಹೋಗಿ ರೇಣುಕಾಸ್ವಾಮಿನ ಹೊಡೆಯೋಕ್ಕೇನು ಹೋಗಿರಲಿಲ್ಲ, ಪಾರ್ಟಿ ಆಗ್ತಿತ್ತಷ್ಟೇ. ಇವನ್ ಪಬ್ನಲ್ಲಿ ಪಾರ್ಟಿ ಆಗ್ತಿತ್ತು. ಅದಾದ ಮೇಲೆ ಮರ್ಡರ್ ಆಗತ್ತೆ. ಮರ್ಡರ್ ಆಗಿದೆ ಅಂತ ಗೊತ್ತಾದ್ಮೇಲೆ CCTV delete ಮಾಡಿದ್ನಂತ ಇವನು. ಇದನ್ನು ಅಪರಾಧಿಕ ಒಳಸಂಚು ಅಂತಾರೆ, ಕ್ರಿಮಿನಲ್ ಕಾನ್ಸ್ಪಿರಸಿ. ಅದಾದ ಮೇಲೂ ಆರೋಪಿಗಳಿಗೆ ಸಹಾಯ ಮಾಡೋದಕ್ಕೆ ಓಡಾಡದ್ನಂತೆ. ಇನ್ನು ಕೇಶವಮೂರ್ತಿ ಆರೋಪಿಗಳಿಗೆ ಹೆಲ್ಪ್ ಮಾಡಿರೋದು ಪ್ರೂವ್ ಆಗಿದೆ. ಕ್ರಿಮಿನಲ್ ಕಾನ್ಸ್ಪಿರಸಿಯಲ್ಲಿ ಕೇಶವಮೂರ್ತಿ ಕೂಡ ಇದ್ದ. ಈ ಕಾರಣಗಳಿಗಾಗಿ ಇಬ್ಬರಿಗೂ ಜಾಮೀನು ಇಲ್ಲ ಅಂತ ನ್ಯಾಯಾಲಯ ಹೇಳ್ತು. ಪವಿತ್ರ ಗೌಡ ಮತ್ತು ಅನುಕುಮಾರಿಗೆ ಮೊನ್ನೆನೇ ರಿಜೆಕ್ಟ್ ಆಗಿತ್ತು ಅವರ ಬೇಲ್ ಅಪ್ಲಿಕೇಶನ್ಗಳು. ಈ ಮಧ್ಯದಲ್ಲಿ ಸುದೀಪದ್ದು ಬರ್ಡೇ ಇವತ್ತು. ವಿವರವಾಗಿ ಹೇಳಬೇಕಾಗಿತ್ತು, ಬಟ್ ಸಮಯ ಕಡಿಮೆ ಇದೆ. ಈ ಸಂದರ್ಭದಲ್ಲಿ ಸುದೀಪ್ ಅವರು ಆಡಿದ ಆ ಜಯನಗರದ ಒಂದು ಗ್ರೌಂಡ್ನಲ್ಲಿ ಅಭಿಮಾನಿಗಳಿಗೆಲ್ಲ ಅಲ್ಲಿಗೆ ಬರೋಕ್ಕೆ ಹೇಳಿದರು. ಸಾಮಾನ್ಯವಾಗಿ ಮನೆ ಹತ್ರ ಬರ್ತಿದ್ರಂತೆ. ಲಾಸ್ಟ್ ಇಯರ್ ಒಂದು 34,000 ಜನ ಬಂದಿದ್ರು ಅಂತ ಇಂಟೆಲಿಜೆನ್ಸ್ನವ್ರು ರಿಪೋರ್ಟ್ ಕೊಟ್ಟಿದ್ರಂತೆ. ಮನೆ ತುಂಬ ಸಣ್ಣ ಗಲ್ಲೀಲಿದೆ, ಅಕ್ಕಪಕ್ಕದ ಮನೆಗಳಲ್ಲಿ ಹಿರಿಯ ನಾಗರಿಕರು ಅನಾರೋಗ್ಯ ಪೀಡಿತರಿದ್ದಾರೆ. ಈ ಬರ್ಡೇಗೆ ಅಭಿಮಾನಿಗಳು ಬರೋದಕ್ಕೆ ಶುರು ಮಾಡಿಬಿಟ್ರೆ ಹಿಂದಿನ ರಾತ್ರಿಯಿಂದಲೇ ಅವರೆಲ್ಲರೂ ಎಲ್ರಿಗೂ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ಒಂದು ಸಲ ಎಲ್ರಿಗೂ ಮಾಹಿತಿ ಕೊಟ್ಟಿದ್ರು. ಜಯನಗರ ಅಲ್ಲಿ ಓಪನ್ ಗ್ರೌಂಡ್ನಲ್ಲಿ ಬನ್ನಿ, ಅಲ್ಲಿಗೆ ಒಂದು 2-3 ತಾಸು ಬರ್ತೀನಿ ಅಂತ ಹೇಳಿದರು. ಎಲ್ಲ ಬಂದಿದ್ರಲ್ಲಿ. ಅಲ್ಲಿ ಆಡಿದ ಮಾತುಗಳು, ನಾನು ತಲೆ ಎತ್ಕೊಂಡು ಓಡಾಡೋದಕ್ಕೆ ಅಭಿಮಾನಿಗಳೇ ಕಾರಣ, ನನ್ನ ಅಭಿಮಾನಿಗಳು ನನ್ನ ಹೆಸರಿಗೆ ಯಾವತ್ತೂ ಕಳಂಕ, ನಿಮ್ಗೆ ಎಲ್ಲಿ ಕನೆಕ್ಟ್ ಆಗ್ಬೇಕು ಅಲ್ಲಿ ಕನೆಕ್ಟ್ ಆಗುತ್ತೆ ಇದು. ಹಾಂ, ನನ್ನ ಹೆಸರಿಗೆ ಕಳಂಕ ತರುವ ಯಾವ ಕೆಲಸನೂ ಫ್ಯಾನ್ಸ್ ಮಾಡಿಲ್ಲ, ನನ್ನ ಪ್ರತಿಬಿಂಬವೇ ನನ್ನ ಅಭಿಮಾನಿಗಳು. ವ್ಯಕ್ತಿತ್ವದಲ್ಲಿ ತುಂಬ ದೊಡ್ಡವರಾಗೋದು ಮುಖ್ಯ. ಪ್ರತಿ ಜನ್ಮದಿನದ ರಾತ್ರಿ ಬಾಗಿಲು ಓಪನ್ ಮಾಡಿದ್ರೆ ಕ್ಯಾಮರಾ ಇರುತ್ತೆ, ಅದರಲ್ಲೇ ಗೊತ್ತಾಗುತ್ತೆ ಎಷ್ಟು ಅಭಿಮಾನ ಇಟ್ಟಿದ್ದಾರೆ ಅಂತ. ಅಭಿಮಾನಿಗಳ ಪ್ರೀತಿ ಗೌರವದಲ್ಲೇ ನಾನು ಬೆಳೆದು ಬಂದಿರೋನು. ನನ್ನ ಜೀವನದಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರಿಂದಲೇ ನಾನು ಚೆನ್ನಾಗಿದ್ದೀನಿ ಅಂತ ಕೇಳಿಸ್ಕೊಳ್ಳಿ.
ಹೋದಲ್ಲೆಲ್ಲ ತಲೆ ಎತ್ಕೊಂಡು ಓಡಾಡೋಕ್ಕಾಗತ್ತೆ ಅಂದರೆ ಇವರೇ ಕಾರಣ. ಯಾವತ್ತು ನಾವು ಸಂಪಾದನೆ ಮಾಡಿರುವಂಥ ನಮ್ಮ ಹೆಸರಿಗೆ ಕಳಂಕ ತರುವಂಥ ಯಾವ ಕೆಲಸ ಇವ್ರು ಮಾಡಿಲ್ಲ, ಮಾಡೋದಿಲ್ಲ. ಅಭಿಮಾನಿಗಳು ನಮ್ಮ ಪ್ರತಿಬಿಂಬ ತಿಳ್ಕೊಳ್ಳಿ. ಪ್ರತಿ ಹುಟ್ಟು ಹಬ್ಬದಲ್ಲಿ ಬಾಗಿಲು ಓಪನ್ ಮಾಡ್ತಿದ್ದಂಗೆ ನೀವೆಷ್ಟು ಕ್ಯಾಮ್ರಾ ಇಟ್ಟಿರ್ತೀರಲ್ಲ, ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ನಮಗೆ ಗೊತ್ತಾಗತ್ತೆ, ಓಕೆ ಪರವಾಗಿಲ್ಲಪ್ಪ ಇನ್ನೂ ಚಾಲ್ತಿಯಲ್ಲಿ ಇದೀವಿ ನಾವು ಅಂತ. ಸಿನಿಮಾ ನಾವೆಲ್ಲರೂ ಮಾಡ್ತೀವಿ, ಸಕ್ಸಸ್ ನಾನೊಬ್ಬನೇ ಅಲ್ಲ, ಕನ್ನಡ ಚಿತ್ರರಂಗದಲ್ಲಿರುವಂಥ ಎಷ್ಟೋ ಕಲಾವಿದರು, ದೊಡ್ಡ ದೊಡ್ಡ ಕಲಾವಿದರು, ಬಂದಂಥ ಕಲಾವಿದರು ಪ್ರತಿಯೊಬ್ಬರು ಒಂದು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಕೊಡ್ತಾರೆ, ಸಕ್ಸಸ್ಫುಲ್ ನಾಯಕ ನಟರಾಗ್ತಾರೆ. ಆದರೆ ವ್ಯಕ್ತಿತ್ವದಲ್ಲಿ ನಾವು ದೊಡ್ಡವರಾಗಬೇಕಾದ್ರೆ ಬರೀ ಸಿನಿಮಾ ಮಾತ್ರ ಸಾಕಾಗಲ್ಲ. ನಮ್ಮ ಅಕ್ಕಪಕ್ಕ ಇರುವಂಥ ನನ್ನ ಸ್ನೇಹಿತರು, ನನ್ನ ಕುಟುಂಬ ಪ್ರತಿಯೊಬ್ಬರು, ಆ್ಯಂಡ್ ತಪ್ಪದಾಗೆಲ್ಲ ಚಿಕ್ಕ ಚಿಕ್ಕದಾಗಿ ತಿದ್ದಂಥ ನನ್ನ ಮಾಧ್ಯಮ ಮಿತ್ರರು, ಇವರೆಲ್ಲರೂ ನನ್ನ ಜೀವನದಲ್ಲಿ ಚೆನ್ನಾಗಿದ್ದಾರೆ ಮೇಡಮ್, ಅದಕ್ಕೆ ನಾನು ಚೆನ್ನಾಗಿದ್ದೇನೆ. ನಾವು.
ಎಷ್ಟು ಸುದ್ದಿಗಳನ್ನು ಇದಕ್ಕಿಂತ ಫಾಸ್ಟಾಗಿ ಹೇಳೋದ್ರೆ ಹೆಂಗೆ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.